Hi everyone, welcome back to the channel. This is Divya. This is the day 7 of the magical series. ಇಲ್ಲಿ ನೀವು magical way to come out of your negativity, ನೀವು ನೆಗೆಟಿವಿಟಿಯಿಂದ ಹೇಗೆ ನೀವು ದೂರ ಬರ್ತೀರಾ ಅನ್ನೋದೇ ತುಂಬಾ ಇಂಪಾರ್ಟೆಂಟ್ ಟಾಸ್ಕ್ ಆಗುತ್ತೆ. ನೀವು ಯಾವಾಗ್ಲೂ ಅಷ್ಟೇ, ನೀವು ಎಷ್ಟು thanks ನ ಹೇಳ್ತಾ ಇರ್ತೀರಲ್ಲ, ಅಷ್ಟು thanks ಹೇಳುವಂತಹ ಸರ್ಕಮ್ಸ್ಟೆನ್ಸಸ್ ನಿಮ್ಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆಲ್ವೇಸ್ ಬಿ ಗ್ರೇಟ್ಫುಲ್. ಎಲ್ಲದಕ್ಕೂ thanks ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ, ನೀವು ಅಂತಹ ಸಿಚುಯೇಷನ್ಸ್ ನ ಮತ್ತೆ ಮತ್ತೆ ನೋಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ಯಾವುದೇ ವಿಚಾರ ಆಗಿರ್ಲಿ, ಯಾವುದೇ ಕೆಲಸ ಆಗಿರ್ಲಿ, ಯಾವುದೇ ವಸ್ತು ಆಗಿರ್ಲಿ, ಯಾವುದೇ ವ್ಯಕ್ತಿ ಆಗಿರ್ಲಿ, ಯಾರೇ ಆಗಿರ್ಲಿ, ನಾವ್ ಯಾವಾಗ ಅಂತ ವ್ಯಕ್ತಿನಾಗಿರ್ಲಿ ಅಂತ ವಸ್ತುನಾಗಿರ್ಲಿ ಗ್ರಾಂಟೆಡ್ ಆಗಿ ತಗೊಂಡ್ತಾ ಇದೀವಿ, ನಾವು ಗ್ರಾಂಟೆಡ್ ಫೀಲಿಂಗ್ ಅಲ್ಲಿ ಇದೀವಿ ಅಂದ್ರೆ ದೊಡ್ಡ ನೆಗೆಟಿವಿಟಿಗೆ ಕಾರಣ ಆಗುತ್ತೆ. ಯಾಕೆ ಗೊತ್ತಾ? ನಾವು ಯಾರೋ ಒಬ್ಬ ವ್ಯಕ್ತಿ ನಿಮ್ಗೆ ತುಂಬಾ ಹೆಲ್ಪ್ ಮಾಡಿರ್ತಾನೆ, ಏ ಬಿಡಪ್ಪ ನೆಕ್ಸ್ಟ್ ಟೈಮ್ ಅವ್ನಿಗೆ thanks ಹೇಳಿದ್ರೆ ಸಾಕು, ಇವಾಗ ಏನು ನನ್ ಹೆಲ್ಪ್ ಸಿಕ್ತಲ್ವಾ ಸಾಕು ಅನ್ನುವಂತ ಫೀಲಿಂಗ್ಸ್ ಎಷ್ಟಿರುತ್ತೆ. ನಿಮ್ಮ ಪೇರೆಂಟ್ಸ್ ನಿಮ್ಗೆ ಏನೋ ಒಂದು ಚಿಕ್ಕ ಗಿಫ್ಟ್ ಕೊಟ್ಟಿರ್ತಾರೆ, thanks ಹೇಳಿರಲ್ಲ ಅಲ್ವಾ? ಎಷ್ಟೊಂದ್ ಸತಿ ಈ ತರ ಆಗಿರುತ್ತಲ್ಲ. ಯಾವಾಗ ನಾವು ರಿಟರ್ನ್ ಆಗಿ thank you ಹೇಳ್ತಾರಲ್ವೋ, ನಾವು ಒಳ್ಳೆ ಮ್ಯಾಜಿಕ್ ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ನಮ್ಮ ಲೈಫ್ ಅಲ್ಲಿ ಸಾಧ್ಯ ಇಲ್ಲ. ನೀವು ಎಷ್ಟು ಥ್ಯಾಂಕ್ಫುಲ್ ಆಗಿರ್ತೀರಾ, ಎಷ್ಟು ಗ್ರೇಟ್ಫುಲ್ ಆಗಿರ್ತೀರೋ, ನೀವು ಅಂತ ಥ್ಯಾಂಕ್ಫುಲ್ನೆಸ್ ನ ಹೇಳುವಂತಹ ಸರ್ಕಮ್ಸ್ಟೆನ್ಸಸ್ ನಿಮ್ಗೆ ಬೇಕು ಬರ್ಬೇಕು ಅಂದ್ರೆ first be grateful for the things what you get ಅಂತ ಹೇಳ್ತಾರೆ. ನೀವು ಯಾವಾಗ ಗ್ರೇಟ್ಫುಲ್ ಆಗಿ, ಯಾವಾಗ ಹ್ಯಾಪಿನೆಸ್ ಅಲ್ಲಿ, ಯಾವಾಗ ಕೃತಜ್ಞರಾಗಿರ್ತೀರಲ್ವಾ, ಅಲ್ಲಿ ನಿಮ್ಗೆ ಮಿರಾಕಲ್ಸ್ ಆಗೋದಕ್ಕೆ ಸಾಧ್ಯ ಆಗುತ್ತೆ ನಿಮ್ಮ ಲೈಫ್ ಅಲ್ಲಿ. ನೀವು ಹೆಚ್ಚು ನೆಗೆಟಿವಿಟಿ ಫೀಲ್ ಮಾಡ್ತಾ ಇದೀರಾ, ಹೆಚ್ಚು ನೆಗೆಟಿವ್ ಆಗ್ತಾ ಇದೀರಾ ಅಂದ್ರೆ because ನೀವು ಗ್ರಾಟಿಟ್ಯೂಡ್ ನ ಪ್ರಾಕ್ಟೀಸ್ ಮಾಡ್ತಾ ಇರಲ್ಲ, ಆ ಪ್ರತಿಯೊಂದು ಸರ್ಕಮ್ಸ್ಟೆನ್ಸಸ್ಗೂ ನೀವು ನೆಗ್ಲಿಜೆನ್ಸ್ ತೋರಿಸ್ತಾ ಇರ್ತೀರಾ, ಪ್ರತಿಯೊಬ್ಬ ವ್ಯಕ್ತಿಗೂ ನೀವು ಗ್ರಾಂಟೆಡ್ ಆಗಿ ಫೀಲ್ ಮಾಡ್ತಾ ಇರ್ತೀರಾ. ಸೊ ಇವತ್ತಿಂದ ನೀವೇನ್ ಮಾಡ್ಬೇಕು, ಯಾವುದೇ ಸಿಚುವೇಶನ್ ಆಗಿರ್ಲಿ, ಯಾವುದೇ ಸರ್ಕಮ್ಸ್ಟೆನ್ಸಸ್ ಆಗಿರ್ಲಿ, ನೀವು ಕಂಪ್ಲೇಂಟ್ ಮಾಡೋದನ್ನ ಬಿಟ್ಟು ಗ್ರಾಟಿಟ್ಯೂಡ್ ನ ಫೀಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಯಾವಾಗ ನೀವು ಕಂಪ್ಲೇಂಟ್ ನ ಗ್ರಾಟಿಟ್ಯೂಡ್ ಗೆ ಟರ್ನ್ ಮಾಡ್ತೀರೋ ನಿಮ್ಮ ಲೈಫ್ ನ ನೀವು ಅದ್ಭುತವಾಗಿ ಚೇಂಜ್ ಮಾಡ್ಕೋಬಹುದು ಅಂತ ಹೇಳ್ತೇನೆ. ಸೊ ನೀವು ಪ್ರತಿ ಸತಿನೂ ನೀವ್ ಏನ್ ಮಾಡ್ಬೇಕಂದ್ರೆ, ಯಾವುದೇ ವ್ಯಕ್ತಿ ಬಗ್ಗೆ ಆಗ್ಲಿ, ವಸ್ತು ಬಗ್ಗೆ ಆಗ್ಲಿ, ಊಟದ ಬಗ್ಗೆ ಆಗ್ಲಿ, ಬೇರೆ ಯಾವುದೇ ತರಹದ ವಿಷಯ ಆಗಿರ್ಲಿ, ನೀವು ಕಂಪ್ಲೇಂಟ್ ಮಾಡೋದನ್ನ ಸ್ಟಾಪ್ ಮಾಡಿ ಅದಕ್ಕೆ ಗ್ರಾಟಿಟ್ಯೂಡ್ ನ ಫೀಲ್ ಮಾಡೋದನ್ನ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ನಿಮ್ಮ ಲೈಫ್ ತುಂಬಾ ಚೆನ್ನಾಗಿರ್ಬೇಕು, ನಾನು ನನ್ನ ಲೈಫ್ ಅಲ್ಲಿ ತುಂಬಾ ಹ್ಯಾಪಿ ಆಗಿರ್ಬೇಕು, ಜಾಯ್ಫುಲ್ ಆಗಿರ್ಬೇಕು ಅಂತ ನೀವೇನಾದ್ರೂ ಆಸೆ ಪಡ್ತಾ ಇದೀರಾ ಅಂದ್ರೆ ಇವತ್ತಿಂದ ನೀವೇನ್ ಹೇಳ್ಬೇಕು ಅಂದ್ರೆ ನಿಮ್ಮ ಲೈಫ್ಗೆ ನೀವು ಥ್ಯಾಂಕ್ಫುಲ್ ಆಗಿರ್ಬೇಕಾಗುತ್ತೆ. ಯಾವಾಗ ನಿಮ್ಗೆ ಏನೆಲ್ಲ ಇದೆಯೋ ಅದಕ್ಕೆ ನೀವು ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡ್ತಾ thank you ಹೇಳ್ತಾ ಇದೀರಾ ಅಂದ್ರೆ ನಿಮ್ಮ ಲೈಫ್ ಇನ್ಕ್ರೀಸ್ ಆಗುತ್ತೆ, ಹ್ಯಾಪಿನೆಸ್ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಅದೇ ನೀವು ಪ್ರತಿಯೊಂದು ವಿಷಯಕ್ಕೂ, ಚಿಕ್ಕ ಚಿಕ್ಕ ವಿಷಯಕ್ಕೂ ನೀವು ಗ್ರಾಂಟೆಡ್ ಆಗಿ ತಗೊಂಡು ನೀವೇನಾದ್ರೂ ನಿಮ್ಮ ಟೈಮ್ ನ ವೇಸ್ಟ್ ಮಾಡ್ತಾ ಇದ್ದೀರಾ, ನೀವು ಯಾವಾಗ್ಲೂ ಕಂಪ್ಯಾರಿಸನ್ ಮಾಡ್ಕೊಂಡು ಕಂಪ್ಲೇಂಟ್ ಮಾಡ್ಕೊಂಡು ಮಾಡ್ತಾ ಇದೀರಾ ಅಂದ್ರೆ ನೀವು ನಿಮ್ಮ ಲೈಫ್ ಸ್ಪ್ಯಾನ್ ಕಮ್ಮಿ ಮಾಡ್ಕೊಂತಾ ಇದೀರಾ, ಡಿಕ್ರೀಸಿಂಗ್ ಮಾಡ್ಕೊಂತಾ ಇದೀರಾ ಅಂತ ಹೇಳ್ತೀನಿ. ಸೊ ನಿಮ್ಮ ಲೈಫ್ಗೆ ಎಷ್ಟು ಇಂಪಾರ್ಟೆನ್ಸ್ ಇದೆ, ನಿಮ್ಮ ಲೈಫ್ಗೆ ಎಷ್ಟು ವ್ಯಾಲ್ಯೂ ಇದೆ ಅನ್ನೋದನ್ನ ನೀವು ತಿಳ್ಕೊಬೇಕಾಗುತ್ತೆ. ನೀವು ಬೇರೆಯವ್ರ ಜೊತೆ ಕಂಪ್ಯಾರಿಸನ್ ಮಾಡ್ಕೊಳೋದ್ ಬಿಟ್ಟು ನಿಮ್ಮ ಲೈಫ್ ಬಗ್ಗೆ ಮಾತ್ರ ನೀವು ಫೋಕಸ್ ಮಾಡಿದೀರಾ ಅಂದ್ರೆ ನಿಮ್ಮಲ್ಲಿರುವಂತಹ ನೆಗೆಟಿವಿಟಿ ಕಮ್ಮಿ ಆಗುತ್ತೆ. So always think about your life. ನಿಮ್ಗೆ ಏನೇನೆಲ್ಲ ಸಿಚುವೇಶನ್ಸ್, ಯಾವ್ಯಾವೆಲ್ಲ ನೆಗೆಟಿವ್ ಸಿಚುವೇಶನ್ಸ್ ಬರ್ತಾ ಇದೆ ಈಗಿನ ಕ್ಷಣಕ್ಕೆ ಅಂದ್ರೆ ಒಂದು ಸತಿ ಹೋಗಿ ಯೋಚನೆ ಮಾಡಿ, ನೀವು ಎಷ್ಟು ಗ್ರಾಟಿಟ್ಯೂಡ್ ನ ಫೀಲ್ ಮಾಡಿದೀರಾ ಆ ಸಿಚುವೇಶನ್ಗೆ ಅಂತ, ಎಷ್ಟು ಗ್ರಾಟಿಟ್ಯೂಡ್ ನ ಫೀಲ್ ಮಾಡಿದೀರಾ ಆ ವ್ಯಕ್ತಿಗೆ ಅಂತ. ಯಾವಾಗ ನೀವು ಗ್ರೇಟ್ಫುಲ್ನೆಸ್ ಆಗಿರ್ತೀರಾ, ಆ ವ್ಯಕ್ತಿ ಆ ಸಿಚುವೇಶನ್ಗೆ ಕಂಪ್ಲೇಂಟ್ ಮಾಡ್ತಾ ಇರ್ತೀರೋ, ನೀವು ಅಂತಹ ಕಂಪ್ಲೇಂಟ್ಸ್ ಹೇಳುವಂತಹ ಸರ್ಕಮ್ಸ್ಟೆನ್ಸಸ್ ನ ಅಟ್ರಾಕ್ಟ್ ಮಾಡ್ತಾ ಇರ್ತೀರಾ. ಸೊ ನಿಮ್ಗೆ ಪದೇ ಪದೇ ಏನಾಗುತ್ತೆ, ಅಂತಹದೇ ವಿಚಾರಕ್ಕೆ ನೀವು ತುಂಬಾ ನೆಗೆಟಿವಿಟಿನ ಫೇಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇರ್ತೀರಾ. ನೀವು ಬೇಕಾದ್ರೆ ಒಂದು ಸತಿ ಕುತ್ಕೊಂಡು ಅಬ್ಸರ್ವ್ ಮಾಡಿ, ನಿಮ್ಗೆ ಯಾವ ಸಿಚುವೇಶನ್ ಅಲ್ಲಿ ತುಂಬಾ ಹರ್ಟ್ ಆಗ್ತಾ ಇರೋದಲ್ವಾ, ಮತ್ತೆ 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 ಅಂತಹ ಸಿಚುವೇಶನ್ ನಿಮ್ಗೆ ಹರ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಆಗ್ತಾ ಇರ್ತದೆ. Because ನಿಮ್ಮ ಕಾನ್ಸಂಟ್ರೇಷನ್, ನೀವು ಪ್ರತಿಯೊಂದು ಯೋಚನೆನೂ ಬರೀ ಅಂತಹ ಥಾಟ್ಸ್ ಮೇಲೆನೆ ಹಾಕಿರ್ತೀರಾ. ನೀವ್ ಯಾವಾಗ ನಿಮ್ಮ ಎನರ್ಜಿ ಎಲ್ಲವೂ ಅಂತಹ ಥಾಟ್ಸ್ ಮೇಲೆ ಹಾಕಿರ್ತೀರಲ್ವಾ, ಅಂತಹ ಥಾಟ್ಸ್ ಇನ್ನಷ್ಟು ಆಗೋದಕ್ಕೆ ನೀವು ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ. ನೀವು ಯೂನಿವರ್ಸ್ ಹೇಳ್ತಾ ಇದ್ದೀರಾ, ನನ್ಗೆ ಇಂತಹ ಥಾಟ್ಸ್ ಎಲ್ಲ ಬೇಕು ಅಂತ ನೀವು ಹೇಳ್ತಾ ಇದ್ದೀರಾ. ಸೊ ಅದೇನಾಗುತ್ತೆ, ಓಹೋ ಇವ್ರಿಗೆ ಈ ತರ ಥಾಟ್ಸ್ ಇಷ್ಟ, ಸೊ ನಾನು ಇನ್ನಷ್ಟು ಕೊಡೋಣ ಅಂತ ಕೊಡುತ್ತೆ. ಫಾರ್ ಎಕ್ಸಾಂಪಲ್ ನಾನೊಂದು ಹೇಳ್ತೀನಿ, ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ. ನಾನು ಇವಾಗ ಯೂಟ್ಯೂಬ್ ಅಲ್ಲಿ ಕಂಟೆಂಟ್ ಮಾಡ್ತಾ ಇದ್ದೀನಿ, ನಾನೊಂದು ವಿಡಿಯೋ ಹಾಕಿರ್ತೀನಿ. ಆ ವಿಡಿಯೋಗೆ ಮ್ಯಾಮ್ ಈ ವಿಡಿಯೋ ಮಾಡಿರೋದಕ್ಕೆ ತುಂಬಾ ಖುಷಿ ಆಯ್ತು, ನನಗೆ ತುಂಬಾ ಯೂಸ್ಫುಲ್ ಆಯ್ತು ಈ ವಿಡಿಯೋ ಅಂತ ಹೇಳ್ತಾ ಇದ್ದೀರಾ. ನೀವು thank you feel ಮಾಡ್ತಾ ಇದ್ದೀರಾ ನನಗೆ ಅನ್ಕೊಳ್ಳಿ. ನಾನು ನೆಕ್ಸ್ಟ್ ಟೈಮ್ ಏನ್ ಮಾಡ್ತೀನಿ, ನಾನು ಇನ್ನೂ ಚೆನ್ನಾಗಿ ವಿಡಿಯೋ ಮಾಡ್ಬೇಕು, ಇನ್ನೂ ಬೇರೆಯವ್ರಿಗೆ ಹೆಲ್ಪ್ ಮಾಡೋ ತರ ನಾನು ಮಾಡ್ಬೇಕು ಅಂತ ಇನ್ನೂ ಚೆನ್ನಾಗಿ ಮಾಡೋದಕ್ಕೆ, ಇನ್ನೂ thank you ಹೇಳಿಸ್ಕೊಳ್ಳೋಷ್ಟು ಚೆನ್ನಾಗಿ ಮಾಡೋದಕ್ಕೆ ನಾನು ಟ್ರೈ ಮಾಡ್ತಾ ಇರ್ತೀನಿ ಅಲ್ವಾ. ಅದೇ ತರ ಯೂನಿವರ್ಸ್ ಕೂಡ, ನಾವೊಬ್ಬ ಚಿಕ್ಕ ವ್ಯಕ್ತಿನೇ ನಾವ್ ಇನ್ನೂ ಟ್ರೈ ಮಾಡಿ ಇನ್ನೂ ಚೆನ್ನಾಗಿ ಕೊಡ್ಬೇಕು ಅನ್ನುವಂಥ ಥಾಟ್ ನಮ್ಮಲ್ಲಿ ಇದ್ದಾಗ ಇನ್ ಯೂನಿವರ್ಸ್ ಎಷ್ಟು ಯೋಚನೆ ಮಾಡುತ್ತಲ್ವಾ. ಅದೇ thank you ಹೇಳ್ತಾ ಹೇಳ್ತಾ ಇದ್ದಾಗ ನಿಮ್ಗೆ ಏನ್ ಅನ್ಸ್ತಾ ಇರುತ್ತೆ, ಇನ್ನಷ್ಟು ಕೊಡ್ಬೇಕು ಅವ್ರಿಗೆ ಅನ್ನುವಂಥ ಫೀಲಿಂಗ್ ಬರ್ಬೇಕು. ಅದೇ ತರ ನಾನು ಒಬ್ಬ ವ್ಯಕ್ತಿಯಾಗಿ thank you ಹೇಳಿದ ತಕ್ಷಣ ಇನ್ನಷ್ಟು ಚೆನ್ನಾಗಿ ಮಾಡ್ಬೇಕು, ನಾನು ಇನ್ನೂ thank you ಹೇಳ್ಸ್ಕೊಳ್ಳೋಂಥ ಸಿಚುವೇಶನ್ಸ್ ತಗೋಬರ್ಬೇಕು ಅಂತ ನಮ್ಮಲ್ಲಿ ಇರುವಾಗ ಯೂನಿವರ್ಸ್ ಹೇಗೆ ರಿಯಾಕ್ಟ್ ಮಾಡುತ್ತೆ. ನಾವ್ ಯಾವಾಗ thank you ಜಾಸ್ತಿ ಹೇಳ್ತಾ ಹೇಳ್ತಾ ಇದ್ದಾಗ universe will give much more opportunities ನಮ್ಗೆ. ಸೊ ಅಲ್ಲಿ ನಿಮ್ಗೆ ನಿಮ್ಮ ಲೈಫ್ ಅಲ್ಲಿ ನೆಗೆಟಿವಿಟಿನ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ನೀವು ಸ್ಟಾರ್ಟ್ ಮಾಡ್ತೀರಾ. ಅಲ್ಲಿ ನೀವ್ ಯಾವಾಗ ಗ್ರೇಟ್ಫುಲ್ ಆಗಿ ಚಿಕ್ಕ ಚಿಕ್ಕ ವಿಷಯಗಳಿಗೂ ನೀವು ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡ್ತಾ ಇದೀರಾ ಅಂದ್ರೆ ನಿಮ್ಮ ಲೈಫ್ ನ ನೀವು ಚೇಂಜ್ ಮಾಡ್ಕೊಂತಾ ಇದೀರಾ ಅಂತಾನೆ ಅರ್ಥ. ನಿಮ್ಮ ಗ್ರಾಟಿಟ್ಯೂಡ್ಗೆ ಆ ಪವರ್ ಇದೆ. ಎಷ್ಟು ಜನ ಅವರ ಲೈಫ್ ಅಲ್ಲಿ ಅವರ ಹೆಲ್ತ್ ಗೆ ಗ್ರೇಟ್ಫುಲ್ ಆಗಿದ್ದೀರಾ? ಇವಾಗಿನ ಒಳ್ಳೆ ಆರೋಗ್ಯಕ್ಕೆ ನೀವು ಗ್ರೇಟ್ಫುಲ್ ಆಗಿದ್ದೀರಾ, thank you ಹೇಳಿದ್ದೀರಾ? ಇಲ್ಲಾಂದ್ರೆ ಆರೋಗ್ಯ ಹಾಳಾದ್ಮೇಲೆ ನೋಡೋಣ ಅನ್ನುವಂತ ಫೀಲಿಂಗ್ ಅಲ್ಲಿ ನೀವಿದ್ದೀರಾ? ಇಲ್ಲಾಂದ್ರೆ ನಿಮ್ಮ ಮನೆಯಲ್ಲಿ ಕಾರ್ ಇರುತ್ತೆ, ಆ ಕಾರ್ ಚೆನ್ನಾಗಿ ಓಡಾಡ್ತಾ ಇರ್ತೀರಾ, ಆ ಕಾರಲ್ಲಿ ಚೆನ್ನಾಗಿ ಒಳ್ಳೆ ಎಕ್ಸ್ಪೀರಿಯನ್ಸಸ್ ಮಾಡ್ತಾ ಇರ್ತೀರಾ. ಒಂದ್ಸತಿ ಆದ್ರೂ ನಿಮ್ಮ ಕಾರ್ಗೆ ನೀವು ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡಿದೀರಾ, thank you ಹೇಳಿದೀರಾ, ಗ್ರಾಟಿಟ್ಯೂಡ್ ತೋರಿಸಿದೀರಾ? ಇಲ್ಲಾಂದ್ರೆ ಕಾರ್ ಯಾವಾಗ ರಿಪೇರ್ ಆಗಿರುತ್ತೋ ಆವಾಗ ಅದನ್ನ ಬೈಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ? ನಿಮ್ಮ ಸ್ಯಾಲರಿಗೆ ಎಷ್ಟು ಜನ ಗ್ರೇಟ್ಫುಲ್ ಆಗಿದ್ದೀರಾ? ಪ್ರತಿ ತಿಂಗಳು ಆ ಸ್ಯಾಲರಿ ಬಂದಾಗ ನೀವು ಹ್ಯಾಪಿನೆಸ್ ಅಲ್ಲಿ thank you ಅಂತ ಹೇಳ್ತೀರಾ, ಈ ಸ್ಯಾಲರಿ ನನ್ಗೆ ಸಾಕಾಗ್ತಾ ಇಲ್ಲ ಅಂತ ಬೈಕೊಂತ ಇದ್ದೀರಾ? ನಿಮ್ಮ ಜಾಬ್, ಈಗಿನ ಜಾಬ್ಗೆ ನೀವು ಗ್ರೇಟ್ಫುಲ್ ಆಗಿದ್ದೀರಾ ಇಲ್ವಾ? ಎಷ್ಟೊಂದ್ ಜನಕ್ಕೆ ಜಾಬ್ಸೇ ಕಟ್ ಮಾಡ್ತಾ ಇದೀರಾ ಅಲ್ವಾ? ಇವಾಗಿನ ಜಾಬ್ಸ್ಗೆ ಎಷ್ಟು ಜನ ಗ್ರೇಟ್ಫುಲ್ ಆಗಿದ್ದೀರಾ? ನಿಮ್ಮ ಲೈಫ್ ಅಲ್ಲಿ ಇರುವಂತಹ ನೀಡ್ಸ್ ನ ನಿಮ್ಮ ಸ್ಯಾಟಿಸ್ಫೈ ಮಾಡ್ಕೊಳೋದಕ್ಕೆ ಹೆಲ್ಪ್ ಮಾಡ್ತಾ ಇದೆಯಲ್ಲ ಅಂತ ಜಾಬ್ ನೀವು ಯಾವ್ದಾದ್ರು ಗ್ರೇಟ್ಫುಲ್ ಆಗಿದ್ದೀರಾ, ಹ್ಯಾಪಿನೆಸ್ ಅಲ್ಲಿ ಫೀಲ್ ಮಾಡಿದೀರಾ? ನೀವು ಈಗಿರುವಂತಹ ಲೈಫ್ಗೆ ನೀವು ಗ್ರೇಟ್ಫುಲ್ ಆಗಿದ್ದೀರಾ, ಇಲ್ಲಾಂದ್ರೆ ಗ್ರಾಂಟೆಡ್ ಆಗಿ ತಗೊಂತಾ ಇದ್ದೀರಾ? ಏ ಬಿಡಪ್ಪ, ಎಲ್ಲರೂ ಬದುಕೋ ಲೈಫ್ ತಾನೆ, ನಾನು ಬದುಕ್ತಾ ಇದ್ದೀನಿ ಅಂತ ನೀವು ಅನ್ಕೊಂಡಿದ್ದೀರಾ? ಇಲ್ಲಾಂದ್ರೆ ನಾನು ಬೆಳಗ್ಗೆ ಎದ್ದೊಳೋದಕ್ಕೆ ನಾನು ಗ್ರೇಟ್ಫುಲ್ ಆಗಿದ್ದೀನಿ, ಪ್ರತಿದಿನ ನಾನು ಖುಷಿಯಿಂದ ಎದ್ದೊಳ್ತಾ ಇದ್ದೀನಿ ಅಂತ ಗ್ರೇಟ್ಫುಲ್ ಆಗಿ ಫೀಲ್ ಆಗ್ತಾ ಇದ್ದೀರಾ? ನಿಮ್ಮ ಲೈಫ್ ನ ನೀವು ಗ್ರಾಂಟೆಡ್ ಆಗಿ ತಗೊಂಡಿದ್ದೀರಾ, ಗ್ರೇಟ್ಫುಲ್ ಆಗಿ ತಗೊಂಡಿದ್ದೀರಾ ಅಂತ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ, I am grateful for my life ಅಂತ. Because life is very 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 precious thing. ನಮ್ಮ ಲೈಫ್ ಅಲ್ಲಿ ಯಾವಾಗ ನಮ್ಗೆ ಪ್ರಾಬ್ಲಮ್ಸ್ ಬರುತ್ತಲ್ವಾ, ಅಂತಹ ಟೈಮಲ್ಲಿ ನಾವು ನಮ್ಮ ಲೈಫ್ ಬಗ್ಗೆ ಥಿಂಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾವ್ ಇರೋವಾಗ ಒಂದು ಸತಿ ಕೂಡ ನಾವು ಗ್ರೇಟ್ಫುಲ್ ಆಗಿರಲ್ಲ. ನಮ್ಮ ದೇಹಕ್ಕಾಗ್ಲಿ, ನಮ್ಮ ವಸ್ತುಗಳಿಗಾಗ್ಲಿ, ನಾವು ಪ್ರತಿಯೊಂದಕ್ಕೂ ಅಷ್ಟೇ, ಯಾವಾಗ ನಮ್ಮಲ್ಲಿರುವ ಒಳ್ಳೇದಾಗಿರುತ್ತೋ, ಯಾವಾಗ ಚೆನ್ನಾಗಿರುವಂತಹ ವಸ್ತುಗಳಿಗೆ ನಾವು ಗ್ರೇಟ್ಫುಲ್ನೆಸ್ ನ ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ನಿಮ್ಮ ಫೋನ್ಗೆ ಗ್ರೇಟ್ಫುಲ್ ಆಗಿದ್ದೀರಾ? ನೀವ್ ಎಷ್ಟೊಂದು ಟೈಮ್ ನಿಮ್ಮ ಫೋನ್ಗೆ ಸ್ಪೆಂಡ್ ಮಾಡ್ತಾ ಇರ್ತೀರಾ, ನಿಮ್ಮ ಫೋನ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀರಲ್ಲ, ಒಂದು ಸತಿ ಆದ್ರೂ ನಿಮ್ಮ ಫೋನ್ಗೆ ನೀವು ಗ್ರೇಟ್ಫುಲ್ ಆಗಿ ಫೀಲ್ ಆಗಿದ್ದೀರಾ? ಇಲ್ಲಾಂದ್ರೆ ಗ್ರಾಂಟೆಡ್ ಆಗಿ ತಗೊಂತಾ ಇದೀರಾ? ಒಂದ್ ನಿಮಿಷ ಯಾರಾದ್ರೂ ಫೋನ್ ಮಾಡಿದಾಗ ಸ್ವಿಚ್ ಆಫ್ ಆಗ್ಬಿಟ್ರೆ ಎಷ್ಟು ಭಯ ಪಡ್ತಾರಲ್ವಾ? So be grateful for that phone. ಪ್ರತಿಯೊಂದು ವಿಷಯನೂ ನಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್. ಬಟ್ ನಾವ್ ಯಾವಾಗ ಅದನ್ನ ಅಬ್ಸರ್ವ್ ಮಾಡಿ ನಾವು ಕೃತಜ್ಞರಾಗಿರ್ತೀವೋ ನಮ್ಮ ಲೈಫ್ ಅದ್ಭುತವಾಗಿರುತ್ತೆ. ಅದೇ ಬೇರೆಯವ್ರನ್ನ ಕಂಪ್ಯಾರಿಸನ್ ಮಾಡ್ಕೊಂಡು, ಬೇರೆಯವ್ರನ್ನ ನೋಡಿ ನಮ್ಮ ಲೈಫ್ ನ ನಾವು ಕಂಪ್ಯಾರಿಸನ್ ಮಾಡ್ಕೊಂಡು, ಬೇರೆಯವ್ರನ್ನ ಅಬ್ಸರ್ವ್ ಮಾಡಿ ನಮ್ಮ ಹತ್ರ ಇದಿಲ್ಲ ಅಂತ ಹೇಳಿದಾಗ you are attracting that ಅಂತ. ನಿಮ್ಗೆ ಯಾವಾಗೂ ಏನು ಇಲ್ಲ ಅನ್ನುವಂತಹ ಭಾವನೆದಲ್ಲೇ ನಾವ್ ಇರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನಮ್ಮಲ್ಲಿ ಏನಿದೆಯೋ ಅದಕ್ಕೆಲ್ಲವೂ ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಅಲ್ಲಿ ನಿಮ್ಮ ನೆಗೆಟಿವಿಟಿ ಅನ್ನೋದು ಕಮ್ಮಿ ಆಗುತ್ತೆ. ನೀವು ನೆಗೆಟಿವ್ ಥಾಟ್ಸ್ ನ ಕಮ್ಮಿ ಮಾಡ್ಕೋತೀರಾ, ನಿಮ್ಮ ಎಮೋಷನ್ಸ್ ಬ್ಯಾಲೆನ್ಸ್ಡ್ ಆಗಿರುತ್ತೆ. ನೀವು ಬೇರೆಯವ್ರನ್ನ ಕಂಪ್ಯಾರಿಸನ್ ಮಾಡ್ಕೊಂಡಾಗ ನಿಮ್ಗೆ ನೆಗೆಟಿವ್ ಥಾಟ್ಸ್ ಆಗಿದೆ, ನೆಗೆಟಿವ್ ಎಮೋಷನ್ಸ್, ನೆಗೆಟಿವ್ ಪ್ಯಾಟರ್ನ್ಸ್ ಓಡಾಡ್ತಾನೆ ಇರುತ್ತೆ. ಅವ್ರ ಹತ್ರ ಅದಿದೆ, ನನ್ನ ಹತ್ರ ಇಲ್ಲ, ಅವ್ರ ಹತ್ರ ಅವ್ರ ಅದ್ ಮಾಡ್ತಾ ಇದಾರೆ, ನಾನ್ ಮಾಡ್ತಾ ಇಲ್ಲ, ಅವ್ರ ಕೆಲ್ಸದಲ್ಲಿದ್ದಾರೆ, ನನ್ಗೆ ಕೆಲ್ಸ ಇಲ್ಲ. ಅಲ್ಲಿ ನಿಮ್ಮ ನೆಗೆಟಿವ್ ಎಮೋಷನ್ಸ್ ಏನಾಗುತ್ತೆ, ಜಾಸ್ತಿ ಆಗ್ತಾ ಇರುತ್ತೆ. ಥಾಟ್ಸ್ ಹೇಗ್ ಬರ್ತಾ ಇರುತ್ತೆ, ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ. ನೀವು ನೆಗೆಟಿವ್ ವರ್ಡ್ಸ್ ನ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ ನಿಮ್ಮ ಲೈಫ್ ಮೇಲೆ. ಸೊ ಆಲ್ವೇಸ್ ನಿಮ್ಮನ್ನ ಮಾತ್ರ ನೀವು ಕಂಪ್ಯಾರಿಸನ್ಗೆ ತಗೊಳ್ಳಿ. ನಿಮ್ಗಿಂತ ನಾನ್ ಈ ದಿನಕ್ಕಿಂತ ನಾನು ಬೆಟರ್ ಆಗಿ ಏನ್ ಮಾಡ್ಬೇಕು ಅನ್ನುವಂತ ಕಂಪ್ಯಾರಿಸನ್ ಅಲ್ಲಿ ನೀವು ಇದ್ದೀರಾ ಅಂದ್ರೆ ಹಾಫ್ ಆಫ್ the thing ನೆಗೆಟಿವಿಟಿನ ನೀವು ಕಮ್ಮಿ ಮಾಡ್ಕೋಬಹುದು ಅಂತ ಹೇಳ್ತೀನಿ. ನಾವು ಪ್ರತಿಯೊಂದು ವಿಷಯಕ್ಕೂ ಕಂಪ್ಲೇಂಟ್ ಮಾಡ್ತಾನೆ ಇರ್ತೀವಲ್ವಾ? ಈಗಿನ ವೆದರ್ಗಾಗಿರ್ಬೋದು, ಫುಡ್ ಆಗಿರ್ಬೋದು, ಟ್ರಾಫಿಕ್ ಜಾಮ್ ಆಗಿರ್ಬೋದು, ಇಕನಾಮಿ ಆಗಿರ್ಬೋದು, ಸರ್ವಿಸಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕಂಪ್ಲೇಂಟ್ ಮಾಡ್ತಾನೆ ಇರ್ತೀವಿ. ಯಾವಾಗ ನಾವು ಕಂಪ್ಲೇಂಟ್ ಮಾಡ್ತಾ ಇರ್ತೀವೋ, ಇಲ್ಲ ನಾವ್ ಯಾವಾಗಾದ್ರೂ ಆಗ್ಲಿ ಪ್ರತಿಯೊಂದಕ್ಕೂ ಕಂಪ್ಲೇಂಟ್ ಮಾಡ್ತಾ ಇದ್ದಾಗ ನಮ್ಮ ಲೈಫ್ಗೆ ಬರುವಂತಹ ಗುಡ್ ಥಿಂಗ್ಸ್ ನ ನಾವು ಸ್ಟಾಪ್ ಮಾಡ್ತಾ ಇದೀರಿ. ಸ್ಟಾಪ್ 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 ಅಂತ ಹೇಳ್ತೀರಲ್ವಾ, ಆ ತರ ನಿಮ್ಮ ಲೈಫ್ಗೆ ಯಾವ್ಯಾವೆಲ್ಲ ಒಳ್ಳೆ ವಿಚಾರಗಳು ಬರ್ಬೇಕು ಅನ್ಕೊಂಡಿರೋ ಅದೆಲ್ಲವೂ ನೀವು ಸ್ಟಾಪ್ ಮಾಡ್ತಾ ಇದ್ದೀರಾ. ನೀವೇನನ್ನ ಅಟ್ರಾಕ್ಟ್ ಮಾಡ್ತೀರಾ? ಇನ್ನಷ್ಟು ಕಂಪ್ಲೇಂಟ್ಸ್ ಕೊಡುವಂತದನ್ನ ಅಟ್ರಾಕ್ಟ್ ಮಾಡ್ಕೊಂಡು ಅಟ್ರಾಕ್ಟ್ ಮಾಡ್ಕೊಂಡು ಇನ್ನೂ ಕಂಪ್ಲೇಂಟ್ಸ್ ಮಾಡಪ್ಪ ನೀನು, ನಿನ್ ಟೈಮ್ ಇದೆ, ನೀನ್ ಕಂಪ್ಲೇಂಟ್ ಮಾಡ್ಕೊಂಡೇ ಇರು ಲೈಫ್ ಎಲ್ಲ ಅಂತ ಇನ್ನಷ್ಟು ಅಂತ ಕಂಪ್ಲೇಂಟ್ ಮಾಡುವಂತ ಸಿಚುವೇಶನ್ಸ್ ನಿಮ್ಗೆ ತಂದ್ಕೊಡುತ್ತೆ. ಸೊ ಕಂಪ್ಲೇಂಟ್ ಮಾಡೋದನ್ನ ಬಿಟ್ಟು ಇರೋದಕ್ಕೆ ಈ ಸಿಚುವೇಶನ್ಗೆ ನೀವು ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡೋದು ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾರೆ ರೋಂಡಾ ಬೈರ್ ಅವರು. ಆಮೇಲೆ ಯಾವ್ದೋ ಒಂದು ವಿಚಾರ, ಯಾವ್ದೋ ಒಂದು ಫೀಲಿಂಗ್, ತುಂಬಾ ನೆಗೆಟಿವ್ ಫೀಲಿಂಗ್, ನೆಗೆಟಿವ್ ಥಾಟ್ಸ್, ಇಲ್ಲಾಂದ್ರೆ ನೆಗೆಟಿವ್ ಏನೋ ಒಂದು ಸಿಚುವೇಶನ್ ನೀವು ಈ ಕ್ಷಣಕ್ಕೆ ಫೇಸ್ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಫಸ್ಟ್ ಗ್ರೇಟ್ಫುಲ್ನೆಸ್ ನ, ಗ್ರಾಟಿಟ್ಯೂಡ್ ನ ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಗ್ರಾಟಿಟ್ಯೂಡ್ ನ ಫೀಲ್ ಮಾಡಿ. ನೀವ್ ಯಾವಾಗ ಗ್ರಾಟಿಟ್ಯೂಡ್ ನ ಪ್ರಾಕ್ಟೀಸ್ ಮಾಡ್ತೀರೋ, ಯಾವಾಗ ಆ ಸಿಚುವೇಶನ್ಗೆ ನೀವು ಗ್ರೇಟ್ಫುಲ್ ಆಗಿ ಫೀಲ್ ಮಾಡ್ತಾ ಅದಕ್ಕೆ ಗ್ರಾಟಿಟ್ಯೂಡ್ ಹೇಳ್ತಾ ಇರ್ತೀರಲ್ವಾ, ಆ ಸಿಚುವೇಶನ್ ಅನ್ನೋದು ನಿಮ್ಮಲ್ಲಿ ಮ್ಯಾಜಿಕ್ ಆಗಿ ಮಾಯ ಆಗ್ಬಿಡುತ್ತೆ. ಅಷ್ಟು ಪವರ್ಫುಲ್ ಗ್ರಾಟಿಟ್ಯೂಡ್ ಇದೆ ಅಂತ ಹೇಳ್ತಾರೆ ರೋಂಡಾ ಬೈರ್ ಅವರು. ಯಾಕೆ ನಮ್ಗೆ ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಫೀಲಿಂಗ್ಸ್ ಬರುತ್ತೆ ಅಂತ ನಾನು ಆವಾಗ್ಲೇ ಹೇಳಿದೆ ಅಲ್ವಾ? It is all because of comparison. ಬೇರೆಯವ್ರನ್ನ ಕಂಪ್ಯಾರಿಸನ್ ಮಾಡ್ಕೊಳೋದು, ಮತ್ತೆ ನಮ್ಮಲ್ಲಿ ಸೆಲ್ಫ್ ನೆಗೆಟಿವ್ ಟಾಕ್ ನ ಮಾತಾಡ್ಕೊಂತಾ ಇರೋದು, ಸೆಲ್ಫ್ ಥಾಟ್ಸ್ ಬರ್ತಾ ಇರೋದಲ್ಲ, ನೆಗೆಟಿವ್ ಟಾಕ್ ನ ಪ್ರತಿ ಸತಿನೂ ಮಾತಾಡ್ಕೊಂಡು ನನ್ಗೆ ಯಾಕೆ ಈ ತರ ಆಗ್ತದೆ, ನಾನೇ ಯಾಕೆ ಈ ತರ ಸಫರ್ ಆಗ್ಬೇಕು, ನನ್ಗೆ ಇದೆಲ್ಲಾ ಪ್ರಾಬ್ಲಮ್ಸ್ ಯಾಕೆ ಬರ್ತಾ ಇದೆ, ಈ ತರ ಮಾತಾಡ್ಕೊಂತಾ ಇದ್ದಾಗ You are ready for attracting negative things. ನಿಮಗ್ ಬೇಕಾಗಿರೋದು ಒಳ್ಳೆ ಸಿಚುವೇಶನ್ಸ್, ಒಳ್ಳೆ ಲೈಫ್. ಬುದ್ಧ ಅವರು ಒಂದು ಅದ್ಭುತವಾದಂತಹ ಮಾತು ಹೇಳಿದ್ದಾರೆ, ನಾವೆಲ್ಲರೂ ಬೆಳೆಯೋಣ, ಥ್ಯಾಂಕ್ಫುಲ್ ಆಗಿರೋಣ ಪ್ರತಿಯೊಬ್ಬರಿಗೂ ಅಂತ ಹೇಳ್ತಾರೆ. ನಾವ್ ಈ ದಿನ ಏನು ದೊಡ್ಡ ವಿಚಾರ ಕಲ್ತಿಲ್ಲ ಅಂದ್ರೇನು ಪರವಾಗಿಲ್ಲ, ಯಾವ್ದಾದ್ರು ಒಂದು ಚಿಕ್ಕ ವಿಚಾರನ ಕಲ್ತ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ನಾವ್ ಈ ದಿನ ಚಿಕ್ಕ ವಿಷಯನೂ ಕಲ್ತಿಲ್ಲ ಅಂದ್ರೇನು ಪರವಾಗಿಲ್ಲ, ನಾವ್ ಈ ದಿನ ಹುಷಾರಾಗಿದ್ದೀರಲ್ವಾ, ಅದಕ್ಕೆ ನಾವು ಗ್ರೇಟ್ಫುಲ್ ಆಗಿರ್ಬೇಕು. ನಾವು ಹುಷಾರಾಗಿಲ್ಲ, ನಾವು ಕಾಯಿಲೆಯಿಂದ ನರಳಾಡ್ತಾ ಇದೀವಿ ಅಂದ್ರೇನು ನಾವು ಸಾಯ್ದಿರ ಬದುಕಿದೀರಲ್ವಾ, ಅದಕ್ಕೆ ಗ್ರೇಟ್ಫುಲ್ ಆಗಿರಿ. ನಾವು ಪ್ರತಿಯೊಂದು ಕ್ಷಣಕ್ಕೂ ನಾವು ಗ್ರೇಟ್ಫುಲ್ ಆಗಿರೋದನ್ನ ಕಲ್ತ್ಕೋಬೇಕು ಅಂತ ಹೇಳ್ತಾರೆ ಬುದ್ಧ ಅವ್ರು. ಎಷ್ಟು ಅಮೇಸಿಂಗ್ ಅಲ್ವಾ? ಇದು ನಮ್ಮ ಲೈಫ್ ನೇ ಚೇಂಜ್ ಮಾಡ್ಬಿಡುತ್ತೆ. ಎಷ್ಟೋ ಜನ ಕಾಯಿಲೆಯಿಂದ ನರಳಾಡ್ತಾ ಇರ್ತಾರೆ, ಬಟ್ ನಾವೆಲ್ಲ ಖುಷಿಯಾಗಿದ್ದೀರಲ್ವಾ, ಅದಕ್ಕೆ ನೀವು ಗ್ರೇಟ್ಫುಲ್ ಆಗಿರಿ. ಕಾಯಿಲೆಯಿಂದ ನರಳಾಟವ್ರು ಕೂಡ ಸಾಯ್ದಿರ ಬದುಕಿದಾರಲ್ಲ, ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾ ಇದಾರಲ್ಲ, ಆ ಲೈಫ್ಗೆ ಗ್ರೇಟ್ಫುಲ್ ಆಗಿರ್ಬೇಕಾಗುತ್ತೆ. ಎಷ್ಟೋ ವಿಚಾರಗಳನ್ನ ನಾವು ಗ್ರಾಂಟೆಡ್ ಆಗಿ ತಗೊಂಡಿದೀವಿ ನಮ್ಮ ಲೈಫ್ ಅಲ್ಲಿ. ಯಾವಾಗ ನಾವು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾ ಗ್ರೇಟ್ಫುಲ್ ಆಗಿರ್ತೀವೋ, ನಮ್ಮ ಲೈಫ್ ಅನ್ನೋದು ಇನ್ನಷ್ಟು thank you ಹೇಳುವಂತಹ ಆಪರ್ಚುನಿಟೀಸ್ ನಮ್ಗೆ ತಂದ್ಕೊಡುತ್ತೆ. ಸೊ my dear friends, ಪ್ರತಿ ದಿನ ನಾವು ಎಷ್ಟು ಗ್ರೇಟ್ಫುಲ್ ಆಗಿರೋದಕ್ಕೆ ಸ್ಟಾರ್ಟ್ ಮಾಡ್ತೀವೋ, ನಾವು ಅಷ್ಟು ಅದ್ಭುತಗಳನ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇವತ್ತು ಒಂದು ಸ್ಮಾಲ್ ಟಾಸ್ಕ್ ಮಾಡಿ. ಇದು ಸಿಂಪಲ್ ಆಗಿದ್ರೂ ಪವರ್ಫುಲ್ ಟಾಸ್ಕ್ ಆಗಿರುತ್ತೆ. ನಿಮ್ಮ ಲೈಫಲ್ಲಿ ಯಾವುದೋ ಒಂದು ಸಿಚುವೇಶನ್ ಆಗಿರ್ಬೋದು, ಒಂದು ಪರ್ಸನ್ ಆಗಿರ್ಬೋದು, ಯಾವ್ದೋ ಒಂದು ವಿಚಾರ ತುಂಬಾ ನೆಗೆಟಿವ್ ನಿಮ್ಮ ಲೈಫ್ ಅಲ್ಲಿ ನಡೀತಾ ಇದೆ ಅಂತ ನೀವ್ ಅನ್ಕೊಂಡಿದೀರಾ ಅಂದ್ರೆ, ನೀವ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀರಾ, ನಿಮ್ಗೆ ನೆಗೆಟಿವಿಟಿ ತುಂಬಾ ಆಗ್ತಾ ಇದೆ, ಒಂದೇ ವಿಚಾರಕ್ಕೆ ನಂಗೆ ಪದೇ ಪದೇ ಹರ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ, ನನ್ಗೆ ನಿನ್ನೆ ಯಾರೋ ಒಬ್ರು ವಾಟ್ಸಪ್ ಮೆಸೇಜ್ ಮಾಡಿದ್ರು, ನನ್ಗೆ ನನ್ನ ಪೇರೆಂಟ್ಸ್ ಇಂದ ತುಂಬಾ ಹರ್ಟ್ ಆಗ್ತಾ ಇದೆ, ಅವರಿಂದಾನೇ ನನ್ಗೆ ಎಲ್ಲ ಪ್ರಾಬ್ಲಮ್, ನನ್ಗೆ ಡಿಪ್ರೆಷನ್ ಆಗ್ತಾ ಇದೆ, ಆಂಗ್ಸೈಟಿ ಆಗ್ತಾ ಇದೆ, ನನಗೆ ಕೋಪ ಬರ್ತಾ ಇದೆ ಅವ್ರ ಮೇಲೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಒಂದ್ ನಿಮಿಷ ಶಾಕ್ ಆಗೋಯ್ತು. ಎಷ್ಟು ಕೋಪ, ಎಷ್ಟು ದ್ವೇಷ ಒಬ್ಬ ಪೇರೆಂಟ್ಸ್ ಮೇಲೆ ನಾವ್ ಇಟ್ಕೊಂಡಿದ್ವಿ ಅಂದ್ರೆ ಅದೆಷ್ಟು ನೆಗೆಟಿವಿಟಿ ಅಲ್ವಾ? ಫಸ್ಟ್ ನೀವು ಅಂತಹ ವಿಚಾರಗಳು ನಿಮ್ಮ ಲೈಫ್ ಅಲ್ಲಿ ನೀವು ಫೇಸ್ ಮಾಡ್ತಾ ಇದ್ರೆ, ಅಂತ ಸಿಚುವೇಶನ್ ಅಲ್ಲಿ ನಿಮ್ಮ ಲೈಫ್ ಅಲ್ಲಿ ಇದ್ರೆ ನೀವ್ ಏನ್ ಮಾಡ್ಬೇಕಂದ್ರೆ, ನಿಮ್ಮ ತಂದೆ ತಾಯಿ ಯಾಕೆ ನಿಮ್ಗೆ ನೆಗೆಟಿವಿಟಿ ಆಗ್ತಾ ಇದೆ ನಿಮ್ಮ ಲೈಫ್ ಅಲ್ಲಿ ಫಸ್ಟ್ ಬರ್ಕೊಳ್ಳಿ ಅದನ್ನ. ಯಾಕೆ ನೀವು ನೆಗೆಟಿವ್ ಫೀಲ್ ಮಾಡ್ತಾ ಇದೀರಾ ಅಂತ ಬರ್ಕೊಂಡು, ನಿಮ್ಮ ಪೇರೆಂಟ್ಸ್ ಚಿಕ್ಕ ವಯಸ್ಸಿಂದ ದೊಡ್ಡ ವಯಸ್ಸು ಈಗಿನ ಸಿಚುವೇಶನ್ ಆಗು ನಿಮ್ಗೆ ಯಾವ್ದಾದಕ್ಕೆಲ್ಲ ನಿಮ್ಗೆ ಹೆಲ್ಪ್ ಮಾಡಿದ್ದಾರೆ, ನಿಮ್ಮ ತಂದೆ ನಿಮ್ಗೆ ಏನೇನೆಲ್ಲ ಹೆಲ್ಪ್ ಮಾಡಿದ್ದಾರೆ ಚಿಕ್ಕ ವಯಸ್ಸಿಂದ, ನೀವು ಸ್ಕೂಲ್ಗೆ ಹೋಗುವಾಗ ನಿಮ್ಗೆ ಸ್ಕೂಲ್ ಡ್ರಾಪ್ ಮಾಡಿದಾರಾ, ನೀವು ಊಟ ತಿನ್ಬೇಕಂದ್ರೆ ನಿಮ್ಗೆ ಊಟಕ್ಕೆಲ್ಲ ರೆಡಿ ಮಾಡ್ಕೊಟ್ಟಿದಾರಾ, ನಿಮ್ಮನ್ನ ಹೊರಗಡೆ ಕರ್ಕೊಂಡ್ ಹೋಗಿದಾರಾ, ಸ್ಪೋರ್ಟ್ಸ್ ಅಂದ್ರೆ ಸ್ಪೋರ್ಟ್ಸ್ ಕರ್ಕೊಂಡ್ ಹೋಗಿದಾರಾ, ಹೊರಗಡೆ ಎಲ್ಲಿ ಸುತ್ತಾಡ್ಬೇಕಂದ್ರೆ ಅದೆಲ್ಲ ಸುತ್ತಾಡ್ಸಿದಾರಾ, ಮತ್ತೆ ನಿಮ್ಗೆ ನಿಮ್ಮ ಫೀಸ್ ಪೇ ಮಾಡ್ಬೇಕಂದ್ರೆ ಪೇ ಮಾಡಿದಾರಾ, ಇದೆಲ್ಲ ಸಿಚುವೇಶನ್ಸ್ ಯಾವ್ಯಾವೆಲ್ಲ ನಿಮ್ಮ ಅಪ್ಪ ಈಗಿನ ಸಿಚುವೇಶನ್ ವರ್ಗೂ ನಿಮ್ಗೆ ಹೆಲ್ಪ್ ಮಾಡಿದಾರೋ 10 ಪಾಯಿಂಟ್ಸ್ ನೀವು ನಿಮ್ಮ ತಂದೆಗೆ ಗ್ರೇಟ್ಫುಲ್ ಆಗಿರೋದನ್ನ ಫೀಲ್ ಮಾಡಿ. ಫಸ್ಟ್ ಯಾರೆಲ್ಲ ಯಾವುದೇ ವ್ಯಕ್ತಿ ಮೇಲೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗಿದೋ, ನೆಗೆಟಿವ್ ಆಗಿ ಫೀಲ್ ಆಗ್ತಾ ಇದ್ದೀರೋ, ಫಸ್ಟ್ ಅಂತಹ ವ್ಯಕ್ತಿಗಳ ಮೇಲೆ ನೀವು ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಆ ಸರ್ಕಮ್ಸ್ಟೆನ್ಸಸ್ ಇಂದ ಹೊರಗಡೆ ಬರ್ತೀರಾ, ನಿಮ್ಮಲ್ಲಿರುವಂತಹ ನೆಗೆಟಿವ್ ಎಮೋಷನ್ಸ್, ನೆಗೆಟಿವ್ ಥಾಟ್ಸ್ ನ ನೀವು ಕಮ್ಮಿ ಮಾಡ್ಕೊಂತೀರಾ. ಮ್ಯಾಜಿಕಲಿ ಅಂತಹ ನೆಗೆಟಿವ್ ಥಿಂಗ್ಸ್ ನಿಮ್ಮಲ್ಲಿ ಚೇಂಜ್ ಆಗ್ತಾ ಪಾಸಿಟಿವ್ ಆಗ್ತಾರೆ ನಿಮ್ಮ ಪೇರೆಂಟ್ಸ್. ನೀವು ಯಾವಾಗ ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡೋಕೆ ಸ್ಟಾರ್ಟ್ ಮಾಡ್ತೀರಲ್ವಾ ಅಂತ ಸಿಚುವೇಶನ್ಗೆ, ನಿಮ್ಮ ತಂದೆ ತಾಯಿಗೆ ನೀವು ಮ್ಯಾಜಿಕಲ್ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ನಿಮ್ಮ ತಂದೆ ತಾಯಿ ನಿಮ್ಮ ಜೊತೆ ತುಂಬಾ ಕ್ಲೋಸ್ ಆಗಿರೋದನ್ನ ನೀವು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಅದನ್ನೇ ನಾವು ಕ್ವಾಂಟಮ್ ಲೆವೆಲ್ ಅಲ್ಲಿ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡ್ತಾ ನೀವು ಹ್ಯಾಪಿನೆಸ್ ಅಲ್ಲಿ ಇದ್ದಾಗ ನೀವು ಪ್ರತಿ ಸತಿನೂ ನಿಮ್ಮ ತಂದೆ ತಾಯಿಗೆ ತುಂಬಾ ಖುಷಿಯಿಂದ ಹೇಳ್ತಾ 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 ನೀವು ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾ ಇದ್ದಾಗ ನೀವು ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡ್ತಾ ಇದ್ದೀರಾ. ಯಾವಾಗ ನೀವು ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡ್ತಾ ಇರ್ತೀರೋ ನಿಮ್ಮ ಲೈಫ್ ಅಲ್ಲಿ ಅಂತ ಸಿಚುಯೇಷನ್ಸ್ ಅದೇ ಅಲೈನ್ ಆಗುತ್ತೆ. ಅದು ಕ್ವಾಂಟಮ್ ಲೆವೆಲ್ ಅಲ್ಲಿ ಹೋಗಿ ಮ್ಯಾನಿಫೆಸ್ಟ್ ಆಗುತ್ತೆ. ನೀವು ನಿಮ್ಮ ಪೇರೆಂಟ್ಸ್ ಜೊತೆ ತುಂಬಾ ಖುಷಿಯಾಗಿರ್ತೀರಾ. ನೀವು ಫಸ್ಟ್ ಕಂಪ್ಲೇಂಟ್ ಮಾಡೋದನ್ನ ಈ ಕ್ಷಣಕ್ಕೆ ನೀವು ಸ್ಟಾಪ್ ಮಾಡ್ಬೇಕಾಗುತ್ತೆ. ನಾನು ಯಾವುದೇ ಸಿಚುಯೇಷನ್ ಆಗಿರ್ಲಿ, ಯಾವುದೇ ತರ ಪ್ಯಾನಿಕ್ ಅಟ್ಯಾಕ್ಸ್ ಬರ್ತಾ ಇದೆ ನಿಮ್ಗೆ, ಪ್ರತಿಯೊಂದ್ಸತಿ ನೀವು ಟೆನ್ಷನ್ ಆಗ್ತಾ ಇದೆ ಅಂದ್ರೆ ನೀವು ಫಸ್ಟ್ ಗ್ರಾಟಿಟ್ಯೂಡ್ ನ ಪ್ರಾಕ್ಟೀಸ್ ಮಾಡಿ. ನೀವು ಬರೀ ಕ್ರಿಟಿಸಿಸಮ್ ಇಲ್ಲಾಂದ್ರೆ ಬೇರೆಯವ್ರನ್ನ comparison, negative emotions, negative thoughts ಮೇಲೆ ತುಂಬಾ ಫೋಕಸ್ ಮಾಡ್ತಾ ಇದ್ರೆ ಅಂತ ಸಿಚುಯೇಷನ್ಸ್ ಬರುತ್ತೆ. ಸ್ಟ್ರೆಸ್, ಆಂಗ್ಸೈಟಿ ಜಾಸ್ತಿ ಆಗುತ್ತೆ. ನೀವು ಇದನ್ನೆಲ್ಲ ಕಮ್ಮಿ ಮಾಡ್ಕೋಬೇಕಂದ್ರೆ ನಿಮ್ಗೆ ಯಾವ ಸಿಚುಯೇಷನ್ ತುಂಬಾ ಹರ್ಟ್ ಆಗ್ತಾ ಇದೆಯೋ, ಯಾವ ಸಿಚುಯೇಷನ್ ನಿಮ್ಗೆ ತುಂಬಾ ಪೇನ್ಫುಲ್ ಆಗಿದೆಯೋ ಅಂತ ಸಿಚುಯೇಷನ್ಗೆ ನೀವು ನೆನಪು ಮಾಡ್ಕೊಂಡು ಗ್ರಾಟಿಟ್ಯೂಡ್ ನ ಫೀಲ್ ಮಾಡಿ, ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡಿ. ನಿಮ್ಗೆ ಪರ್ಟಿಕ್ಯುಲರ್ ಪರ್ಸನ್ ಇಂದ ನೀವು ಗ್ರೇಟ್ಫುಲ್ ಆಗಿದ್ದೀರಾ ಅಂದ್ರೆ ನಿಮ್ಗೆ ಆ ವ್ಯಕ್ತಿ ಯಾವ್ಯಾವೆಲ್ಲ ಹ್ಯಾಪಿ ಮೂಮೆಂಟ್ಸ್ ಅಲ್ಲಿ ನಿಮ್ಗೆ ಹೆಲ್ಪ್ ಮಾಡಿದ್ರು, ಯಾವ್ಯಾವೆಲ್ಲ ಸಿಚುವೇಶನ್ ಅಲ್ಲಿ ಅವ್ರು ಹೆಲ್ಪ್ ಮಾಡಿದ್ರು ಅಂತಹ 10 ಸಿಚುವೇಶನ್ಸ್ಗೆ ನೀವು ಗ್ರೇಟ್ಫುಲ್ ಆಗಿರ್ತಾ thank you ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. ಯೂನಿವರ್ಸ್ಗೆ ಹೇಳಿ, "I am so grateful for this relationship" ಅಂತ. See the magic. ನಿಮ್ಮ ಲೈಫ್ ಅಲ್ಲಿ ಎಷ್ಟು ಮ್ಯಾಜಿಕಲ್ ಆಗಿ ಅವ್ರು ನಿಮ್ಮ ಹತ್ರ ಬಂದು ಮಾತಾಡ್ತಾರೆ ಅನ್ನೋದು ಒಂದ್ಸತಿ ನೀವು ನೋಡ್ಬೋದು, ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ಇವತ್ತಿನ ಟಾಸ್ಕ್ ಏನಪ್ಪಾ ಅಂದ್ರೆ, ಯಾವ ನೆಗೆಟಿವ್ ಸಿಚುವೇಶನ್ ನಿಮ್ಮಲ್ಲಿ ತುಂಬಾ ಹರ್ಟ್ ಮಾಡ್ತಾ ಇದೆ, ನೀವು ತುಂಬಾ ಭಯ ಪಡ್ತಾ ಇದ್ರೆ ಅಂತ ಸಿಚುವೇಶನ್ ತಗೊಂಡು ನೀವು 10 ಥಿಂಗ್ಸ್ ಗ್ರೇಟ್ಫುಲ್ ಆಗಿರೋದಕ್ಕೆ ಸ್ಟಾರ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ಒಬ್ಬ ಮಗ ಮತ್ತೆ ಒಬ್ಬ ತಂದೆ ಮತ್ತೆ ತುಂಬಾ ಜಗಳ ಆಗ್ತಾ ಇದೆ, ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ಹೇಳ್ತಾರೆ. ಆ ಮಗ ಪ್ರತಿ ಸತಿನೂ ಅವ್ರ ಅಪ್ಪನ ಬೈಕೊಂತಾನೆ ಇರ್ತಾನೆ. ಆ ಮಗ ಏನ್ ಮಾಡ್ಬೇಕು? ಅವರಪ್ಪ ಚಿಕ್ಕ ವಯಸ್ಸಿಂದ ದೊಡ್ಡ ವಯಸ್ಸು ಈಗಿನ ಸಿಚುವೇಶನ್ ವರ್ಗು ಯಾವ್ಯಾವೆಲ್ಲ ಆ ಮಗ ನೋಡಿದಾನಲ್ವಾ ಅವರಪ್ಪ ಹೆಲ್ಪ್ ಮಾಡಿರೋದು, ಅಂತಹದಕ್ಕೆ ಗ್ರೇಟ್ಫುಲ್ನೆಸ್ ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು. ನಮ್ಮಪ್ಪ ನನ್ಗೆ ಈ ತರ ಹೆಲ್ಪ್ ಮಾಡಿದ್ದಕ್ಕೆ thank you. ನಮ್ಮಪ್ಪ ಸ್ಕೂಲ್ ಫೀಸ್ ಪೇ ಮಾಡಿದ್ದಕ್ಕೆ thank you. ನಮ್ಮಪ್ಪ ನನ್ನನ್ನ ಫುಟ್ಬಾಲ್ ಮ್ಯಾಚ್ಗೆ ಕರ್ಕೊಂಡು ಹೋಗಿದ್ದಕ್ಕೆ thank you. I am grateful for helping me. ಯಾವ್ದಾದ್ರು ಸಿಚುವೇಶನ್ ಅಲ್ಲಿ ಹೆಲ್ಪ್ ಮಾಡಿರೋದಕ್ಕೆ thank you. ಈಗಿನ ಸಿಚುವೇಶನ್ಸ್ಗೆ thank you. ನಮ್ಮಪ್ಪ ನನ್ನ ಪ್ಲೇಸ್ ಅಲ್ಲಿ ಇದ್ದಾಗ ಬೈದಿರ, ಕೋಪ ಮಾಡ್ಕೊಂತೀರಾ ಇರೋದಕ್ಕೆ thank you. ನಾನ್ ಕೋಪ ಮಾಡ್ಕೊಂತ ಇದೀನಿ, ಬಟ್ ನಮ್ಮಪ್ಪ ಆ ಸಿಚುವೇಶನ್ ಫೇಸ್ ಮಾಡಿರ್ತಾರೆ, ಆದ್ರೂ ಕೂಡ ಅವ್ರು ಕೋಪ ಮಾಡ್ಕೊಂತೀರಾ ಇರೋದಕ್ಕೆ thank you. ಯಾವಾಗ ನೀವು ನಿಮ್ಮಪ್ಪನ thank you ಹೇಳ್ತಾ ಗ್ರಾಟಿಟ್ಯೂಡ್ ಫೀಲ್ ಮಾಡ್ತಾ ಇರ್ತೀರೋ ನಿಮ್ಗೆ ಗೊತ್ತಾಗುತ್ತೆ, ನಿಮ್ಮ ಅಪ್ಪನ ಫೀಲಿಂಗ್ಸ್ ಗೊತ್ತಾಗುತ್ತೆ, ಎಮೋಷನ್ಸ್ ಗೊತ್ತಾಗುತ್ತೆ. ನೀವು ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡ್ತಾ thank you ಹೇಳ್ತಾ ಇದ್ದಾಗ ನಿಮ್ಮ ಎನರ್ಜಿ, ನಿಮ್ಮ ಎಮೋಷನ್ಸ್ ಶಿಫ್ಟ್ ಆಗುತ್ತೆ, ಪಾಸಿಟಿವಿಟಿ ಕಡೆ ಬರುತ್ತೆ. ಹೆಚ್ಚು ಗ್ರಾಟಿಟ್ಯೂಡ್ ಫೀಲ್ ಮಾಡ್ತಾ ಇದ್ದಾಗ ನಿಮ್ಗೆ ಅಂತಹ ಸಿಚುವೇಶನ್ಸ್ ಹೆಚ್ಚಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನಿಮ್ಮ ಲೈಫ್ ಅಲ್ಲಿ ಮ್ಯಾಜಿಕಲ್ ಚೇಂಜ್ ನೀವು ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ my dear friends, ನಿಮ್ಗೆ ಯಾವುದೇ ನೆಗೆಟಿವ್ ಸಿಚುವೇಶನ್ ಇರ್ಬೋದು, ಈ ಸಿಂಪಲ್ ಟೆಕ್ನಿಕ್ ನ ನೀವು ಇವತ್ತು ಪ್ರಾಕ್ಟೀಸ್ ಮಾಡ್ತಾ ನಿಮ್ಮ ಗ್ರಾಟಿಟ್ಯೂಡ್ ಬುಕ್ ಅಲ್ಲಿ ನಿಮ್ಗೆ ಯಾರಿಂದ ತುಂಬಾ ಎಫೆಕ್ಟ್ ಆಗ್ತಾ ಇದೆಯೋ ಅಂತಹ ಅವ್ರಿಗೆ ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡೋದು ಸ್ಟಾರ್ಟ್ ಮಾಡಿ. ಮತ್ತೆ ನಿಮ್ಮ ಮ್ಯಾಜಿಕಲ್ ರಾಕ್ಗೆ, ಅಂತಹ ಪರ್ಸನ್ಗೆ ಗ್ರಾಟಿಟ್ಯೂಡ್ ಫೀಲ್ ಮಾಡ್ತಾ ನೀವು ನಮ್ಮ ಲೈಫ್ ಅಲ್ಲಿ ಇರೋದಕ್ಕೆ ತುಂಬಾ thank you, ನನ್ಗೆ ನಿಮ್ಮಿಂದ ಎಲ್ಲವೂ ಪಾಸಿಟಿವ್ ಆಗ್ತಾ ಇದೆ ಅಂತ ಹೇಳ್ತಾ ಫೀಲ್ ಮಾಡ್ತಾ ಗ್ರಾಟಿಟ್ಯೂಡ್ ನ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಲೈಫ್ ಅಲ್ಲಿ ನೀವು ಅಮೇಸಿಂಗ್ ರಿಸಲ್ಟ್ಸ್ ನ ನೋಡ್ತೀರಾ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. See you in the next video. Until then, have a great day.